S N R academy ಶಾಲೆ, ವಾರ್ಡ್ ನಂಬರ್ ಎರಡು, ಆಶ್ರಯ ಬಡಾವಣೆ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ಇಂದೇ ಸಂಪರ್ಕಿಸಿ ಎಸ್ ಎನ್ ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ ಎರಡು, ಆಶ್ರಯ ಬಡಾವಣೆ, ಚಿಂತಾಮಣಿ.
Hey guys, welcome to S N R Academy. This is Madhurima.
This is Mokshita.
And we'll be your two guides for today.
So let's move on.
Welcome to S N R A. Imagine a school that can educate you from all the levels, preschool all the way to the senior high school.
The preschool department is committed to provide a happy and stimulating environment for students for holistic development.
Education is not the preparation of life. Education itself is the life. Here S N R A, we started in the year in two thousand seventeen. Our main motto is to give the world-class education the rural area, the suburban area like our Chintamani. Here at S N R A, we are following the Finland-based education system. So Finland-based education system is considered to be as the world best education system. It is activity-based. The children are taught on the activities along their curricular. The teachers also trained with the activities and they are child friendly. Here we are creating the stress-free environment for the children. We are following this education along with the co-curricular activities like karate, dance, yoga and skatings and classical dance also.
Lok Sabha ಕ್ಷೇತ್ರದಲ್ಲಿ J D S B J P alliance ಆಗ್ತಾ ಇದೆ. ಹೆಂಗೆ ಸರ್ ಇದು? ಯಾವ ಥರ ಮುಂದೆ?
ಇದು ನಮ್ಮ ರಾಷ್ಟ್ರೀಯ ನಾಯಕರಾದಂಥ ನರೇಂದ್ರ ಮೋದಿ ಸಾಹೇಬರು, ಅಮಿತ್ ಶಾ ಅವರು, ನಡ್ಡಾ ಅವರು ತೆಗೆದುಕೊಂಡ ನಿರ್ಧಾರ ಏನಂದ್ರೆ, ಕರ್ನಾಟಕದಲ್ಲಿರುವ ಜೆ ಡಿ ಎಸ್ ಅನ್ನ ಎನ್ ಡಿ ಎ ಒಂದು ಭಾಗವಾಗಿ ಸ್ವೀಕಾರ ಮಾಡಬೇಕು ಅಂತ ಹೇಳಿ. ಎನ್ ಡಿ ಎ ಭಾಗವಾಗಿ ಜೆ ಡಿ ಎಸ್ ಬಂದ ಮೇಲೆ ನಾವೆಲ್ಲ ಅಲಯನ್ಸ್ ಪಾರ್ಟ್ನರ್ಸ್. ನಾವು ಜೆ ಡಿ ಎಸ್ ಮತ್ತು BJP ಅಲಯನ್ಸ್ ಕರ್ನಾಟಕದಲ್ಲಿ ಎಲ್ಲ ಕ್ಷೇತ್ರಗಳು.
ಹಾಗಾಗಿ ಸೀಟು ಹೊಂದಾಣಿಕೆಯಲ್ಲಿ ಯಾವ್ಯಾವ ಸೀಟು JDS ಹೋಗುತ್ತೆ, ಯಾವ್ಯಾವ ಸೀಟಲ್ಲಿ BJP ಕಂಟೆಸ್ಟ್ ಮಾಡಬೇಕು, ಒಟ್ಟಾರೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳು ಕಂಟೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಹಿರಿಯರು ನಿರ್ಧಾರ ತಗೊಂಡಿದ್ದಾರೆ. ಇಪ್ಪತ್ತು ಕ್ಷೇತ್ರಗಳಿಗೆ ಆಲ್ರೆಡಿ ಕ್ಯಾಂಡಿಡೇಟ್ ಅನೌನ್ಸ್ ಆಗಿದೆ. ಇನ್ನು ಎಂಟು ಕ್ಷೇತ್ರಗಳಿಗೆ ಕ್ಯಾಂಡಿಡೇಟ್ ಅನೌನ್ಸ್ ಮಾಡೋದು ನಾಳೆ ಸಾಯಂಕಾಲ ಮಾಡ್ತಾರೆ. ಅದರಲ್ಲಿ JDS ಎಷ್ಟು ಬಿಟ್ಟು ಕೊಡ್ತಾರೆ, BJP ಎಷ್ಟು ನಾವು ಇಟ್ಕೊಳ್ತೀವಿ ಅನ್ನೋದ್ರ ಬಗ್ಗೆ ನಾಳೆ ಸ್ಪಷ್ಟವಾದ ಚಿತ್ರಣ ಸಿಗುತ್ತೆ. ನಿಮ್ಮ ಹಾಗೆ ನನಗೂ ಇರೋ ಮಾಹಿತಿ ಏನಂದ್ರೆ, ಕೋಲಾರ ಕ್ಷೇತ್ರ JDSಗೆ ಬಿಟ್ಕೊಡ್ತಾ ಇದ್ದಾರೆ ಅಂತ ಮಾಹಿತಿ ಇದೆ, ಇನ್ನೂ ಕನ್ಫರ್ಮ್ ಇಲ್ಲ. ಅದು ನಾಳೆ ಸಾಯಂಕಾಲ ಕನ್ಫರ್ಮ್ ಆಗುತ್ತೆ. ಯಾವುದೇ ಇರಲಿ, JDS ಇರಲಿ, BJP ಇರಲಿ, ಎಲ್ಲ ಒಂದು ಎನ್ ಡಿ ಎ ಅಭ್ಯರ್ಥಿ. ನಮ್ಮ ನಿಮ್ಮ ಜವಾಬ್ದಾರಿ ಎಲ್ಲರೂ ಗೆಲ್ಲಿಸಬೇಕು, ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಹೇಳ್ತಾ ಇದ್ದೀನಿ, ಕೋಲಾರದಲ್ಲೂ ಎನ್ ಡಿ ಎ ಅಭ್ಯರ್ಥಿ ಗೆಲ್ತಾರೆ. ಈ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಇಪ್ಪತ್ತೆಂಟಕ್ಕೂ BJP N D A ಗೆದ್ದು ಈ ಸಲ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯನ್ನು ಮಾಡುವುದೇ ನಮ್ಮ ಗುರಿ. ಹಾಗಾಗಿ ಯಾವುದೇ ಗೊಂದಲ ಗೋಜಲು ಇಲ್ಲ. ಮಾಜಿ ಮುಖ್ಯಮಂತ್ರಿಗಳಿಗೆ ಸೀಟ್ ಕೊಟ್ಟಿಲ್ಲ, ಮಾಜಿ ರಾಜ್ಯಾಧ್ಯಕ್ಷರಿಗೆ ಸೀಟ್ ಕೊಟ್ಟಿಲ್ಲ, ಆಮೇಲೆ ಬಹಳ ಪ್ರಭಾವ ಹೊಂದಿರೋರಿಗೂ ಸೀಟ್ ಕೊಟ್ಟಿಲ್ಲ, ಗೆದ್ದೇ ಗೆಲ್ತಾರೆ ಅಂತ ಮಾಹಿತಿರೋರಿಗೂ ಸೀಟ್ ಕೊಟ್ಟಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ವರಿಷ್ಠರು ಅವ್ರದ್ದೇ ಆದ ಒಂದು ಮೂಲಗಳ ಮುಖಾಂತರ ಎಲ್ಲ ಇನ್ಫಾರ್ಮೇಷನ್ ತಗೊಂಡು ಸೂಕ್ತ ನಿರ್ಧಾರ ತಗೊಳ್ತಾ ಇದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ನನಗೆ ಹಕ್ಕು ಇಲ್ಲ, ಅಧಿಕಾರವೂ ಇಲ್ಲ. ಹಾಗಾಗಿ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ.
ನಿಮ್ಮ ಮನೆಯ ಯಾವುದೇ ಆಚರಣೆಯನ್ನು ಮನತುಂಬಿ ಕಣ್ತುಂಬಿಸುವಂತೆ ಅದ್ಧೂರಿಯಾಗಿ ಆಚರಿಸಬೇಕೆಂಬ ಆಸೆ ನಿಮ್ಮದಾಗಿದ್ದರೆ ತಡ ಮಾಡದೆ ಇವರನ್ನು ಒಮ್ಮೆ ಸಂಪರ್ಕಿಸಿ. M C Shoots and Events Professional Studio and Event Management Company. ಹಾಗೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಿಂತಾಮಣಿಯಲ್ಲೇ indoor eye equipments with modeling shoots, born baby shoots, baby shoots with twenty plus themes and all facilities ಹಾಗೂ ಎಲ್ಲಾ ರೀತಿಯ ಶೂಟ್ಸ್ನ ಸಹ ಇವರು ಮಾಡುತ್ತಾರೆ. ಸ್ಥಳ One Town Police Station opposite ಪತ್ರಕರ್ತರ ಭವನ, second floor. Don't copy the trends, make your own trends.